ವಿಶಾಲ್ಗಢ ಮಸೀದಿ ಧ್ವಂಸ ಖಂಡಿಸಿ ಎಸ್ ಡಿಪಿಐ ಪ್ರತಿಭಟನೆ. ಮಹಾರಾಷ್ಟ್ರ ಸರ್ಕಾರ ಕೊಲ್ಹಾಪುರ ಜಿಲ್ಲೆಯ ವಿಶಾಲ್ಗಢದಲ್ಲಿರುವ ಮಸೀದಿಯನ್ನು ಧ್ವಂಸ ಮಾಡಿರುವುದನ್ನು ಖಂಡಿಸಿ ಶುಕ್ರವಾರ ಎಸ್ಡಿಪಿಐ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
हे बघा, हे पोलीस कर्मचारी आहेत तिकडे, विशाळगडावर पोलीस कर्मचारी आहेत. त्यांना या लोकांनी तलवार मारलं. हे बघा, हे बघा, तलवार मारलं, हे बघा.
ಮಹಾರಾಷ್ಟ್ರ ಸರ್ಕಾರದ ಮೊಂಡುತನದಿಂದ ವಿಶಾಲಗಡ ಮಸೀದಿಯನ್ನು ಧ್ವಂಸ ಮಾಡಿ ಸಮಸ್ತ ಮುಸ್ಲಿಂ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ. ಧ್ವಂಸ ಮಾಡಿರುವ ಮಸೀದಿಯನ್ನು ಅದೇ ಜಾಗೆಯಲ್ಲಿ ನಿರ್ಮಾಣ ಮಾಡಬೇಕು, ಇಲ್ಲದಿದ್ದರೆ ದೇಶದಾದ್ಯಂತ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ವರದಿ ವಿಠಲ್ ಭಜಂತ್ರಿ, UK first news.
ಬಂಧುಗಳ ಕಡೆಯಿಂದ ಇವತ್ತು ಬೆಳಗಾವದಲ್ಲಿ ನಮಗೆ ಪ್ರತಿಭಟನೆ ಮಾಡಲು ಅವಕಾಶ ಕೊಟ್ಟಂತ ಗೃಹ ಇಲಾಖೆಗೆ ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬೆಳಗಾವಿ ಜಿಲ್ಲಾ ಮುಸ್ಲಿಂ ವಕ್ಫ್ ಕಮಿಟಿ ವತಿಯಿಂದ ಹಾಗೂ ಎಸ್ ಡಿ ಪಿ ಸಂಘಟನೆ ವತಿಯಿಂದ ಧನ್ಯವಾದವನ್ನು ತಿಳಿಸ್ತೀವಿ. ಇನ್ನು ಮುಂಬರುವ ದಿನದಲ್ಲಿ ಕ- ಬೆಳಗಾವಿ ಜಿಲ್ಲೆಯೊಳಗೂ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದಕ್ಕೆ ತಾವೆಲ್ಲರೂ ಅನುಮತಿ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ಎಚ್ಚರಿಕೆ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ, ಜೈ.